ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಅಶ್ವಿನಿ. ಇವತ್ತಿನ ರೆಸಿಪಿ ಬಂದುಬಿಟ್ಟು pannir masala Rice ಮಾಡ್ತಾಯಿದ್ದೀನಿ. ಸೊ ಪನ್ನೀರ್ ಕಬಾಬ ಹಾಗೆ ಗ್ರೇವಿ ಎಲ್ಲ ಯೂಸ್ ಮಾಡಿರ್ತೀವಿ, ಬಟ್ ಇದು pannir masala Rice ತುಂಬ ಡಿಫ್ರೆಂಟ್ ಆಗಿದೆ. ಸೊ ಹಾಗೆ ಕೂಡ ಇದಕ್ಕೆ ತುಂಬ ಇಂಗ್ರೀಡಿಯೆಂಟ್ಸು ಬೇಡ, ಹಾಗೆ ಕ್ವಿಕ್ಕಾಗಿ ಫೈವ್ ಮಿನಿಟ್ಸಲ್ಲಿ ರೆಡಿ ಆಗುವಂಥ ರೆಸಿಪಿ ಕೂಡ ಅನ್ಬೋದು. ಇದು ಬೆಳಗಿನ ಟಿಫನ್ ಡಬ್ಬಿಗೂ ಕೂಡ ಬೇಗ ಬೇಗ ಅಂದರೆ ಬೇಗ ಕೂಡ ಆಗುತ್ತೆ. ಸೊ ಮಕ್ಕಳಿಗೆ ಒಂದ್ಸತಿ ಮಾಡಿಕೊಟ್ರೆ ಕೇಳೋದೇ ಬೇಡ, ಅವರೇ ಬಂದು ರಿಪೀಟ್ ಹಾಕಿಸ್ಕೋತಾರೆ. ಯಾಕಂದರೆ ದೊಡ್ಡವ್ರಿಗೂ ಕೂಡ ನಮಗೆ ಅಷ್ಟೊಂದು ಇಷ್ಟ ಆಗುವಂಥ ರೈಸ್ ಇದು. ಸೊ ಯಾರು ಹೊಸಬ್ರು ಚಾನಲ್ ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದಕ್ಕೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್ ಅಂದರೆ ನಾನು ಸಾಸಿವೆ, ಜೀರಿಗೆ, ಹಾಗೆ ಪಲಾವ್ ಎಲೆ, ಹಾಗೆ ಒಣ ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಗೋಡಂಬಿ, ಹಾಗೆ ಕಡಲೆ ಬೀಜ, ಪನ್ನೀರು, ಹಾಗೆ ಈರುಳ್ಳಿ ಚಿಕ್ಕದಾಗಿ ಎಳೆ ಥರ ಬರಬೇಕು, ಹಾಗೆ ಉದ್ದಕ್ಕೆ ಕಟ್ ಮಾಡ್ಕೊಳ್ಳೇಬೇಕು ಇದಕ್ಕೆ, ಹಾಗೆ ಅರಿಶಿನ ಪುಡಿ. ಪನ್ನೀರನ್ನ ಯಾವ ಶೇಪಲ್ಲಾದರೂ ಬೇಕಾದರೆ ನೀವು ಕಟ್ ಮಾಡ್ಕೋಬೋದು. ನಾನು ಇಲ್ಲಿ ಚಿಕ್ಕ ಚಿಕ್ಕದಾಗಿ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ಪ ಮೊದಲಿಗೆ ನಾನು ಪ್ಯಾನ್ನ ಬಿಸಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಎರಡು ಸ್ಪೂನ್ಗಿಂತ ಜಾಸ್ತಿನೇ ಎಣ್ಣೆ ಹಾಕೋಬೇಕು.
ಸೊ ಎಣ್ಣೆ ಬಿಸಿ.
ಆದಮೇಲೆ ನಾನಿಲ್ಲಿ ಗೋಡಂಬಿ ಹಾಕೋತಾ ಇದ್ದೀನಿ. ಇದನ್ನ ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಕರಿಬೇಕು. ನಾವು ಪ್ರತಿದಿನ ಒಂದೇ ಥರ ರೈಸ್ ಮಾಡಿದರೆ ಮಕ್ಕಳಿಗೆ ಇಷ್ಟ ಆಗಲ್ಲ. ಸೊ ಎಲ್ಲೋ ಒಂಥರ ಒಂದು ಒನ್ ಟೈಮಲ್ಲಿ ಒಂದು ಡಿಫ್ರೆಂಟ್ ಮಾಡಿಕೊಟ್ರೆ ಟೇಸ್ಟಿಯಾಗಿರುತ್ತಲ್ಲ. ಸೊ ಬಂದಿದೆ ಇವಾಗಲೇ ಈ ಥರ ಆಗಿದೆ. ಇಷ್ಟು ಬಂದರೆ ಸಾಕು, ತುಂಬ ಹೊತ್ತಿಸ್ಬೇಡಿ. ಸೊ ಇದಾದಮೇಲೆ ಕಡಲೆ ಬೀಜ ಕೂಡ ಹಾಕೋತಾ ಇದ್ದೀನಿ. ಎಲ್ಲ ಅದೇ ಸೇಮು ಬ್ರೌನ್ ಕಲರ್ ಬರೋವರೆಗೂ ಕರ್ಕೊ ಕರಿಬೇಕಷ್ಟೆ. ಎಲ್ಲ ಒಂದೊಂದೇ ಥರ ಈ ಥರ ಸಪ್ರೇಟಾಗಿ ತೆಗೆದಿಟ್ಕೊಂಡು ಸಪ್ರೇಟಾಗಿ ಕರಿಬೇಕು. ಸೊ ನಾನು ಈರುಳ್ಳಿ ಎಲ್ಲನೂ ಇದೇ ಥರ ಕರ್ಕೊ ಕರಿತೀನಿ. ಸೊ ಇದು ಬಿಡಿ ಬಿಡಿ ಬಂದ್ರೇ ಟೇಸ್ಟಿಯಾಗಿರುತ್ತೆ ಈರುಳ್ಳಿ. ಪನ್ನೀರ್ ಕೂಡ ಲಾಸ್ಟಲ್ಲಿ ಹಾಕೋಬೇಕು, ಯಾಕಂದರೆ ಇದು ತಳ ಹಿಡಿಯುತ್ತೆ. ಆ ಕಾರಣಕ್ಕೆ ನಾನು ಲಾಸ್ಟಲ್ಲಿ ಹಾಕೋತಾ ಇದ್ದೀನಿ. ಸೊ ಇದನ್ನು ಕೈ ಬಿಡ್ದೇ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡ್ಬಿಟ್ಟು ತುಂಬ ಇದಾಗ್ಬಿಡುತ್ತೆ. ಸೊ ತುಂಬ ಹೊತ್ತಾಗಲ್ಲ, ಕ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕಷ್ಟೆ. ಕರ್ಬೇವು ಸೊಪ್ಪನ್ನ ತೆಗೆದ್ಬಿಟ್ಟು ನಾನು ಇದರಲ್ಲೇ ಒಗ್ಗರಣೆ ಹಾಕೋತಾ ಇದ್ದೀನಿ. ಲಾಸ್ಟಲ್ಲಿ ಜೀರಿಗೆ ಸಾಸಿವೆ ಕೂಡ ಹಾಕ್ಕೊಂಡು ಅದು ಚಟಪಟ ಅಂದಮೇಲೆ ಒಣಮೆಣ್ಸಿನ್ಕಾಯಿ ಹಾಗೆ ಪಲಾವ್ ಎಲೆ ಕೂಡ ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಅರ್ಶಿನ ಪುಡಿ ಹಾಗೆ ಖಾರದ ಪುಡಿ ಕೂಡ ಇವಾಗಲೇ ಹಾಕೋತಾ ಇದ್ದೀನಿ. ಇದು ಗ್ಯಾಸ್ ಆಫ್ ಮಾಡಿಬಿಟ್ಟು ಹಾಕ್ಕೊಳ್ಳಿ, ಯಾಕಂದರೆ ಎಣ್ಣೆ ಚೆನ್ನಾಗಿ ಕಾದಿರೋದ್ರಿಂದ ನಾನು ಹಾಕಿರೋ ಮಸಾಲೆ ಎಲ್ಲ ಹೊತ್ಕೊಂಡು ಬಿಡುತ್ತೆ. ಸೊ ಅದಕ್ಕೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಹಾಕಿ ಮಸಾಲೆನ. ಸೊ ಇದಾದಮೇಲೆ ನಾನು ರೈಸು ಬಿಸಿದು ಹಾಕಿದ್ದೀನಿ. ಇದನ್ನು ಮತ್ತೆ ರಿಪೀಟ್ ಬಿಸಿ ಮಾಡೋ ಅವಶ್ಯಕತೆ ಇರಲ್ಲ. ಹಾಗೆ ರಾತ್ರಿ ಉಳಿದಿರೋ ರೈಸು ಬೆಳಗ್ಗೆ ಮಾಡ್ಕೋತೀವಿ ಅಂದರೆ ಅದನ್ನು ಬಿಸಿ ಮಾಡಲೇಬೇಕು. ಸೊ ಇದೆಲ್ಲ ಒಂದು ಸತಿ ತಿರುವಾಡಿದ ಮೇಲೆ ನಾನು ರೈಸ್ಗೆ ಸ್ವಲ್ಪ ಸಾಲ್ಟು ಮಿಕ್ಸ್ ಮಾಡಿದ್ದೀನಿ. ಸೊ ಅದು ಹಾಕಿಲ್ಲ.
ರೈಸ್ಗೆ ಹಾಕಿರೋದಕ್ಕಿಂತ ಒಂಚೂರು ಮಾತ್ರ ಜಾಸ್ತಿ ಜಾಸ್ತಿ ಹಾಕೋಬೇಡಿ. ರೈಸ್ಗೆ ಹಾಕಿರ್ತೀವಲ್ವ, ಸೊ ಅದಕ್ಕೆ ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ನಾನು ಆಗಲೇ ಕರೆದಿಟ್ಕೊಂಡಿದ್ನಲ್ಲ, ಇದನ್ನೇ ಇವಾಗ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಅಂಶ ಕ ಇರೋದ್ರಿಂದ ನಾವು ಒಗ್ಗರಣೆ ಹಾಕೋಬೇಕಿದ್ರೆ, ಜೀರಿಗೆ ಸಾಸಿವೆ ಒಗ್ಗರಣೆ ಹಾಕೋಬೇಕಿದ್ರೆ ಸ್ವಲ್ಪ ಎಣ್ಣೆ ನಿಮ್ಗೆ ಜಾಸ್ತಿ ಅನಿಸಿದ್ರೆ ಕಡಿಮೆ ಮಾಡ್ಕೊಳ್ಳಿ.
ಇದು ಎಲ್ಲ ಚೆನ್ನಾಗಿ.
ಚೆನ್ನಾಗಿ ತಿರುವಾಡ್ಕೊಂಡು ಒಂದು ಒಂದು ಎರಡು ಮೂರು ನಿಮಿಷ ಪ್ಲೇಟ್ ಮುಚ್ಚಿಡಿ. ಎಲ್ಲ ನಾವು ಹಾಕಿರೋ ಮಸಾಲೆ ಎಲ್ಲ ಹೀರ್ಕೊಂಡ್ಬಿಡುತ್ತೆ. ಬಿಸಿ ಮಾಡೋ ಅವಶ್ಯಕತೆ ಇರೋಲ್ಲ ನಿಮಗೆ. ನೈಟದ್ದು ಅದೇ ಹೇಳಿದ್ನಲ್ಲ, ಆ ಥರ ಇದ್ದರೆ ಮಾತ್ರ ನೆಸೆಸಿಟಿ ಸಿಗುತ್ತೆ ಅಷ್ಟೆ. ಸೊ ಎಲ್ಲ ಮುಗಿದ್ಮೇಲೆ ನಾನು ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ರೆಡಿ ಆಯಿತು friends paneer rice. Thank you.